ಏನೋ ಇಷ್ಟೊತ್ತಲ್ಲಿ ಏನೋ ಟೀ ಕುಡಿಯೋದು. ಸರಿ ಆಯಿತು, ಬರ್ತೀನಿ ನಿಲ್ಲು. ಸರಿಯಾಗಿ ಸಮಯ 12 ಗಂಟೆ 2 ನಿಮಿಷ ಮಧ್ಯರಾತ್ರಿ. ಇವಾಗ ನಾನು ಹೋಗ್ತಾ ಇರೋದು ಹಲೋ ಮಗ, ಟೀ ಅಂಗಡಿ ಕ್ಲೋಸ್ ಆಗಿದೆಯಲ್ಲೋ, ಎಲ್ಲಿ ಬರಕ್ಕೆ ಹೇಳ್ದೆ ನೀನು? ಕಾಲೇ ಮಾಡಿಲ್ವಾ? ಇವಾಗ ನಾನು ಹೋಗ್ತಾ ಇರೋದು ದೆವ್ವ ಹುಡ್ಕಕ್ಕೆ. ಬೆಂಗಳೂರಿನ ಒಂದು ದೆವ್ವ ಇದೆ ಅಂತ ಹೇಳೋವಂತಹ ಒಂದು ಏರಿಯಾ ಇದು. ಸೊ ಇದರಲ್ಲಿ ನಾನು ಇವಾಗ ರಾತ್ರಿ ದೆವ್ವ ಹುಡ್ಕೊಂಡು ಹೋಗ್ತಾ ಇದ್ದೀನಿ. ಎಲ್ರಿಗೂ ಗೋಸ್ಟ್ ಅಂದರೆ ಭಯ ಅಂತೂ ಇದ್ದೇ ಇದೆ. ಆದರೆ ನೀವು ಗೋಸ್ಟ್ ನೋಡಿದ್ದೀರಾ ಅಂತ ಕೇಳಿದ್ರೆ ಕತೆ ಬೇಕಾದ್ರೆ ಪುಂಗ್ತಾರೆ. ಆಪ್ ರಿಯಲ್ ಮೇ ಗೋಸ್ಟ್ ನೋಡಿದ್ದೀರಾ?
हाँ, गोस्ट को तो बिलीव करेगा ना, गोस्ट होता है।
ನೀವು ನೋಡಿದ್ದೀರಾ? ನೋಡಿದ್ದೀರಾ?
हूँ।
ಹಾಂ.
तुम अभी वीडियो बना के गोस्ट के लिए वीडियो बना।
हाँ, आप रियल में देख रहा है क्या गोस्ट?
रियल में तो नहीं देखता है, पर बिलीव होता है क्या है बोल के।
हाँ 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 हाँ, ಬಟ್ ಆಪ್ नहीं देखा?
रियल में नहीं देखा मैंने।
ನೀವು ನೋಡಿ, ಹಂಗೆ ಹಿಂಗೆ ನಾವು ಹಂಗೆ ಕೇಳಿದ್ವಿ, ಹಿಂಗೆ ಕೇಳಿದ್ವಿ, ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅಂತ. ಬಟ್ ಯಾರೋ ನೋಡಿರೋದು, ನಾನು ಕಣ್ಣಾರೆ ನೋಡಿದ್ದೀನಿ ಅಂತ ಹೇಳೋರು ತುಂಬಾ ಕಡಿಮೆ. ಬಟ್ ನಾನು ನೋಡಿದ್ದೀನಿ. ಒಂದ್ಸಲ ನಾನು ಮತ್ತು ನನ್ನ ತಮ್ಮ, ಆಮೇಲೆ ನನ್ನ ಪೇರೆಂಟ್ಸ್ ಎಲ್ಲರೂ ಫ್ಯಾಮಿಲಿ ಜೊತೆ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗ್ತಾಯಿದ್ವಿ. ನನಗೊಂಥರ ಫುಲ್ ಗಾಂಚಲಿ. ಅವತ್ತು ರಾತ್ರಿ ಹೊರಟಿದ್ವಿ ನಾವು ಮಡಿಕೇರಿಯಿಂದ ಸುಬ್ರಹ್ಮಣ್ಯಕ್ಕೆ. ಸೊ ಬೆಳಗಿನ ಜಾವ ತಲುಪೋದು ಒಂದು 2 ಗಂಟೆ ಆಗ್ತಿತ್ತು ಸುಬ್ರಹ್ಮಣ್ಯಕ್ಕೆ. ನಾನು ಹೊರಡ್ತಾನೆ ಅಂದ್ಕೊಂಬಿಟ್ಟೆ, ನನ್ನ ತಮ್ಮಂಗೆ ನಾನು ಫುಲ್ ಚಾಲೆಂಜ್ ಮಾಡಿಬಿಟ್ಟೆ, ತಾಕತ್ತಿದ್ರೆ ದೆವ್ವ ಇವತ್ತು ಬಂದುಬಿಡಲಿ, ತಿಕ್ಕದಲ್ಲಿ ಅದಕ್ಕೆ ಮಾಂಸ ಇದ್ದರೆ ಬಂದುಬಿಡಲಿ, ನೋಡೋಣ, ನಾನು ನೋಡ್ಬಿಡ್ತೀನಿ ಅಂತ ಫುಲ್ಲು ಆ ಥರ ಚಾಲೆಂಜ್ ಮಾಡಿಬಿಟ್ವಿ. ಹಾಗೆ ಹೋಗ್ತಾ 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 ರಾತ್ರಿ ಒಂದು 11:30, 12 ಗಂಟೆ, 12:30 ಆಗ್ಬಿಡ್ತು. ಬಸ್ ನನ್ನ ಗಾಡೀಲಿ ಇದ್ದವರೆಲ್ಲ ಮಲಗಿಬಿಟ್ಟಿದ್ರು, ನನ್ನ ತಮ್ಮನೂ ಮಲಗಿಬಿಟ್ಟ, ಡ್ರೈವರ್ ಮತ್ತು ಅದ್ರ ಪಕ್ಕದಲ್ಲಿದ್ದವ್ರು ಮಾತ್ರ ಎಚ್ಚರ ಇದ್ದರು.
ಒಂದು ಕತ್ಲೆ ದಾರಿ, ಅಂದರೆ ಕತ್ಲೆ ದಾರಿ, ಫುಲ್ಲು ಕಾಡು. ಅದ್ರ ಆ ಜಾಗದಲ್ಲಿ ನಮ್ಮ ಕಾರ್ ಹಿಂಗೆ ಪಾಸ್ ಆಗ್ತಿತ್ತು. ಹಿಂದ್ಗಡೆ ಒಂದು ಗಾಡಿ ಬರ್ತಾಯಿತ್ತು, ಅದ್ರ ಬೆಳಕು ಹಿಂದ್ಗಡೆ ಕಾಣ್ತಾಯಿತ್ತು. ಸೊ ಪಕ್ಕದಲ್ಲಿ ನಾನು ನೋಡ್ತೀನಿ, ಒಂದು ಹೆಂಗಸು ಒಂದು ಗ್ರೀನ್ ಕಲರ್ದು ನೈಟಿ, ಆಮೇಲೆ ಕೂದಲನ್ನ ನೀಟಾಗಿ ಕಟ್ಕೊಂಡ್ಬಿಟ್ಟು ಒಂದು ಟಾರ್ಚು. ಸೀರಿಯಸ್ಲಿ ನಂಗೆ ಹೇಳ್ಬೇಕಾದ್ರೆ ಇವಾಗ ಈ ರೋಮ ಎಲ್ಲ ಎದ್ದು ನಿಲ್ತಾ ಇದೆ. ಒಂದು ಅಷ್ಟು ಕತ್ಲೆ ರಾತ್ರಿಲಿ ಒಂದು ಟಾರ್ಚ್ ಇಲ್ದಲೇ ಹೋಗ್ತಾಯಿದ್ಲು. ಅಬ್ಬಾ, ಸೀರಿಯಸ್ಲಿ ನೋಡ್ಬಿಟ್ಟಂತೂ ನನಗೆ ಗಾಬರಿ ಆಗೋಯ್ತು. ಅದಾದಮೇಲೆ ನನಗಂತೂ ಕಾನ್ಫಿಡೆನ್ಸ್ ಬಂದ್ಬಿಡ್ತು, ಪಕ್ಕ ದೆವ್ವ ಇದೆ ಗುರು ಅಂತ. ಸೀರಿಯಸ್ಲಿ ಅಬ್ಬಾ. ನಮ್ಗೆ ನಾನು ಕೇಳಿರೋ ಕತೆಗಳಲ್ಲಿ ಸ್ಕೇರಿ ಅಂದರೆ ಯಾರೋ ಒಬ್ಬರು ಅವ್ರ ಅಜ್ಜ ಯಾರೋ ಸೈಕಲಲ್ಲಿ ಹೋಗ್ತಾಯಿದ್ರಂತೆ. ಆವಾಗ ಹಿಂದ್ಗಡೆ ಭಾರ ಆಯ್ತಂತೆ. ತಿರುಗಿ ನೋಡಿದಾಗ ಒಂದು ಮಗು ಇತ್ತಂತೆ. ಆ ಮಗು ಹಂಗೆ ಮುಂದೆ ಹೋಗ್ತಾ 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 ದೊಡ್ಡದಾಗಿ ಬೆಳ್ಕೋತಂತೆ. ಈ ಥರ ಎಲ್ಲ ಸ್ಟೋರಿಗಳು ಕೇಳಿದ್ದೀನಿ ನಾನು. ಸೀರಿಯಸ್ಲಿ ಬೆಂಗಳೂರಲ್ಲಿ ಏನಾದರೂ ನೀವು ದೆವ್ವ ಪಿಸಾಚಿ ನೋಡ್ಬೇಕಂದ್ರೆ ನನ್ನ ಪ್ರಕಾರ ಸಾಧ್ಯ ಇಲ್ಲ ಅನಿಸುತ್ತೆ. ಅಕಸ್ಮಾತ್ ದೆವ್ವ ಸಿಕ್ಕಿರ್ಬೋದು ನಿಮಗೆ, ಆದರೂ ಗೊತ್ತಾಗಿರಲ್ಲ. ಯಾಕಂದರೆ ದೆವ್ವನ ಮನುಷ್ಯರ ಯಾರೂ ಗೊತ್ತಾಗ್ತಿರಲ್ಲ. ಇಲ್ಲಿ ನೋಡಿ, ಇವಾಗ ಟೈಮ್ ಬಂದ್ಬಿಟ್ಟು 12 ಗಂಟೆ 2 ನಿಮಿಷ. ಸರಿ, 12 ಗಂಟೆ 7 ನಿಮಿಷ ಇವಾಗ. ಅಂದರೆ ಹೆಂಗೆ ಓಡಾಡ್ತಿದ್ದಾರೆ ಜನ ನೋಡ್ರಿ. ಎಲ್ಲಿ ದೆವ್ವ ಬರುತ್ತೆ ಅಲ್ಲಿ ನೋಡಿ. ಮಧ್ಯರಾತ್ರಿ 12:30, ಆರಾಮಾಗಿ ನಿಂತ್ಕೊಂಡು ಮಾತಾಡ್ತಾವ್ರೆ. ಹಾಂ ಹಾಂ, ಇನ್ನೆಲ್ಲಿ ದೆವ್ವ ಬರುತ್ತೆ? ನಾನು ಬೇಜಾನ್ ಸ್ಟೋರಿಗಳು ಕೇಳಿದ್ದೀನಿ ಸಣ್ಣವನಿರ್ಬೇಕಾದ್ರೆ, ಈ ಗೋಸ್ಟ್ ಸ್ಟೋರಿಗಳು. ಆಮೇಲೆ ಯಾರೂ ನಿಜವಾಗ್ಲೂ ಕಂಡವ್ರು ಯಾರೂ ಇರಲಿಲ್ಲ, ಬಟ್ ಅವ್ರಿಗೆ ಅವ್ರ ತಾತ ಹೇಳಿರೋದು, ಅವ್ರ ಅಜ್ಜಿ ಹೇಳಿರೋದು ಅಂತ ಕೆಲವೊಂದು ಸ್ಟೋರಿಗಳು ನಮ್ಗೆ ಹೇಳ್ತಾ ಇರ್ತಿದ್ರು. ನಮಗೆ ಸಣ್ಣ ವಯಸ್ಸಲ್ಲಿ ದೆವ್ವ ಸ್ಟೋರಿಗಳು ಹೇಳ್ಬೇಕಾದ್ರೆ ಈ ಥರದ ಮರಗಳು ಮೇಜರ್ ರೋಲ್ ಪ್ಲೇ ಮಾಡ್ತಾಯಿತ್ತು. ಏನಂದರೆ ಈ ಥರ ಮರದ ಅಡಿಲಿ, ಮರದ ಮೇಲೆ ದೆವ್ವಗಳು ನೇತಾಡ್ತಿರುತ್ತೆ, ಹಂಗೆ ಹಿಂಗೆ ಅಂತ. ಅದೇ ಸತ್ಯನೋ ಸುಳ್ಳೋ ಗೊತ್ತಿಲ್ಲ. ಇವಾಗ ನಾನು ಆ ದೆವ್ವಗಳನ್ನ ಹುಡ್ಕೊಂಡು ಹೋಗ್ತಾ ಇದ್ದೀನಿ, ಬನ್ನಿ ನೋಡೋಣ. ಅಲ್ಲಿ ನೋಡಿ, ಅಲ್ಲೇ ಗಾಡಿ ಓಡಿಸ್ಕೊಂಡು ಹೋಗ್ತಾವ್ರೆ. ಸಮಯ ಇವಾಗ 12:15. ಅಲ್ಲಿ ಕಾರು ಹೋಗ್ತಾ ಇದೆ. ಎಲ್ರಿ ದೆವ್ವ? ಇವ್ರಿಗೆಲ್ಲ ಎದುರು ಬಿಟ್ಟು ದೆವ್ವ ಬರೋ ಚಾನ್ಸೇ ಇಲ್ಲ. ಇವಾಗ ನಾನು ಹೇಳೋ ಇನ್ನೊಂದು ಸ್ಟೋರಿ ಕೇಳಿಸ್ಕೊಂಡ್ರೆ ನೀವು ನಿಜವಾಗ್ಲೂ ಸ್ಕೇರಿ ಅನಿಸುತ್ತೆ. ಇದು ಸ್ಟೋರಿ ಎಲ್ಲ ನಿಜವಾಗ್ಲೂ ನಡೆದಿರೋ ಘಟನೆ. ಜುಲೈ 1, 2018ರಲ್ಲಿ ಡೆಲ್ಲಿಯಲ್ಲಿ ಒಂದು ಇನ್ಸಿಡೆಂಟ್ ನಡೆಯುತ್ತೆ. ಏನಂದರೆ ಒಂದು ಫ್ಯಾಮಿಲಿಯ 11 ಜನ ಒಂದೇ ಮನೆಯಲ್ಲಿ ಒಂದೇ ದಿನ ನೇಣು ಹಾಕ್ಕೊಂಡು ಸತ್ತೋಗ್ತಾರೆ. ಸೊ ಇದು ಯಾಕಪ್ಪ ನಡೀತು ಅಂತ ಪೊಲೀಸವರು ಇನ್ವೆಸ್ಟಿಗೇಷನ್ ಮಾಡ್ಬೇಕಾದ್ರೆ ಅವ್ರಿಗೆ ಗೊತ್ತಾಗಿದೆ ಏನಂದರೆ, ಆ ಮನೆಯಲ್ಲಿ ಒಂದು ಡೈರಿ ಇತ್ತು. ಆ ಡೈರಿಯಲ್ಲಿ ಕೆಲವೊಂದು ಥಿಯರಿಗಳನ್ನು ಬರೆದಿಟ್ಟಿದ್ರು, ಒಂದು ಆಚರಣೆಗಳನ್ನು. ಅದನ್ನು ಅವರು ಫಾಲೋ ಮಾಡ್ತಾ ಮಾಡ್ತಾ ಅವರು ನೇಣು ಹಾಕೊಂಡು ಸತ್ತೋದ್ರು ಅಂತ. ಬಟ್ ಅಷ್ಟು ಜನರು, 11 ಜನರು ಒಂದೇ ಥರ ಥಿಂಕ್ ಮಾಡಿ ಅವರು ಪ್ರಾಣ ಕಳ್ಕೊಳ್ತಾರೆ ಅಂದರೆ ಅದು ನಿಜವಾಗ್ಲೂ ಒಂಥರ ಸ್ಕೇರಿ ಅನಿಸುತ್ತೆ. ಮೊನ್ನೆ ಜುಲೈ 1, 2024ರಲ್ಲೂ ಕೂಡ ಸೇಮ್ ಡೆಲ್ಲಿಯಲ್ಲಿ ಐದು ಜನರು, ಒಂದೇ ಮನೆಯ ಐದು ಜನರು ನೇಣು ಹಾಕೊಂಡು ಸತ್ತೋಗ್ತಾರೆ. So same date, same event, but ಜನರು ಮಾತ್ರ, ನಂಬರ್ ಆಫ್ ಪೀಪಲ್ ಮಾತ್ರ ಕಡಿಮೆ ಆಗಿದೆ ಅಷ್ಟೇ. ಬಟ್ ಸೇಮ್ ಅದೇ ರೀತಿ ನೇಣು ಹಾಕೊಂಡು ಸತ್ತೋಗಿದ್ದಾರೆ.
ಹಾಂ.
ದೆವ್ವ ದೆವ್ವ.
ಹಾಂ, ಅದು ನೋಡಿದ್ದೀನಿ.
ನೋಡಿದ್ದೀರಾ?
ಇಲ್ಲ, ದೆವ್ವ ನೋಡಿಲ್ಲ.
ಹಾಂ.
ಇದು ಬೇರೆ ಇದು ಫೇಸ್ಬುಕ್, ಇನ್ಸ್ಟಾಗ್ರಾಮಲ್ಲಿ ಬರುತ್ತೆ, ಅದು ನೋಡಿ.
ಅದು ನೋಡಿದ್ದೀರಾ? ನೀವು ನೋಡಿಲ್ಲ ಯಾವತ್ತು?
ಇಲ್ಲ, ನೋಡಿಲ್ಲ.
ರಾತ್ರಿ ಎಲ್ಲ ಓಡಿಸ್ತಾ ಇರ್ತಾರೆ. ಎಷ್ಟೋ ತನಕ ಗಾಡಿ ಓಡಿಸ್ತೀರಾ?
1, 2, 2 ಗಂಟೆ ತನಕ.
ಬಟ್ ಯಾವತ್ತೂ ನೋಡಿಲ್ಲ?
ಇಲ್ಲ, ನೋಡಿಲ್ಲ.
ಓಕೆ ಬೈ, ಸರಿ. ಅದು ಅಲ್ದಲೆ ಇವಾಗಿನ ಕಾಲದಲ್ಲಿ ಹುಡುಗರು ಮಲ್ಗೋದು ಎಷ್ಟೊತ್ತಿಗೆ ಅಂದರೆ ಬೆಳಗಿನ ಜಾವ 3 ಗಂಟೆ 4 ಗಂಟೆ ಆಗ್ಬಿಡುತ್ತೆ, ಗೇಮ್ ಆಡ್ಕೊಂಡು ವೀಡಿಯೋ ನೋಡಿಕೊಂಡು. ಸೊ ಅಂಥದ್ರಲ್ಲಿ ದೆವ್ವ ಬಂದರೂ ಗೊತ್ತಾಗಲ್ಲ, ದೆವ್ವ ಬಂದರೆ ಅದೇ ಎದ್ರುಕೊಂಡು ಹೋಗ್ಬಿಡುತ್ತೆ ಅಷ್ಟೇ, ನನ್ನ ಮಕ್ಕಳು ಇನ್ನೂ ಎದ್ದವರಲ್ಲ ಗುರು ಅಂತ. ಹೆಸರೇನು?
ಸೈಯದ್ ರಫಿ ಅಂತ.
ಸೈಯದ್ ರಫೀನಾ? ಓಕೆ, ಇವಾಗ ನೀವು ನೈಟೆಲ್ಲ ಆಟೋ ಓಡಿಸ್ತಾ ಇರ್ತೀರಾ, ಎಷ್ಟೋ ತನಕ ಆಟೋ ಓಡಿಸ್ತೀರಾ?
4 ಗಂಟೆ.
ಬೆಳಿಗ್ಗೆ 4 ಗಂಟೆ ತನಕ. ಯಾವತ್ತಾನ ದೆವ್ವ ನೋಡಿದ್ದೀರಾ, ಫೀಲ್ ಮಾಡಿದ್ದೀರಾ?
ಇಲ್ಲ ಸರ್.
ಯಾವತ್ತೂ ನೋಡಿಲ್ಲ. ಯಾರಾದರೂ ನಿಮ್ಮ ಫ್ರೆಂಡ್ಸ್ಗಳು ಹೇಳೋದು ಕೇಳಿಸ್ಕೊಂಡಿದ್ದೀರಾ ದೆವ್ವ ಸ್ಟೋರಿಗಳು ನಿಜವಾಗ್ಲೂ?
ಬೇರೆ ಸ್ಟೋರಿಗೆ ಕೇಳಿದ್ದೀನಿ.
ಹಾಂ.
ಯಾಕಂದ್ರೆ ನಂಬಿಕೆ ಇಲ್ಲ ನನಗೆ.
ನಿಮಗೆ ನಂಬಿಕೆ ಇಲ್ಲ. ಬಂದ್ರೆ ಏನು ಮಾಡ್ತೀರಾ?
ಬಂದ್ರೆ ಬರ್ಲಿ, ಆಮೇಲೆ ನೋಡೋಣ.
ಸುಸು ಬಂದ್ಬಿಟ್ರೆ? <laughs> ಅಷ್ಟೇ ಅಷ್ಟೇ.
ಅಷ್ಟೊಂದು ಧೈರ್ಯ ದೇವರು ಕೊಟ್ಟಿದ್ದಾನೆ.
Okay bye, thank you, bye. ನೀವು ನನ್ನ ಅನಿಸಿಕೆ ಕೇಳೋದಾದರೆ, ಎಲ್ಲಿ ಗುಡ್ ಎನರ್ಜಿ ಇರುತ್ತೆ, ಪಾಸಿಟಿವ್ ಎನರ್ಜಿ ಇರುತ್ತೆ, ಅಲ್ಲಿ ನೆಗೆಟಿವ್ ಎನರ್ಜಿ ಇದ್ದೇ ಇರುತ್ತೆ ಅನ್ನೋದು ನನ್ನ ಅನಿಸಿಕೆ. ಯಾಕಂದರೆ ನಾನು ದೇವ್ರನ್ನ ನಂಬ್ತೀನಿ. ಸೊ ನಾನು ಕಣ್ಣಾರೆ ನೋಡಿರೋದ್ರಿಂದ ಒಂದು ಇನ್ಸಿಡೆಂಟಲ್ಲಿ, ಸೊ ನಾನು ನಂಬ್ತೀನಿ ಅದನ್ನ. ಸೊ ನಿಮ್ಮ ಅನಿಸಿಕೆ ಅದು ಯಾವ ರೀತಿ ಇದೆ ನನಗೆ ಗೊತ್ತಿಲ್ಲ, ದಯವಿಟ್ಟು ತಿಳಿಸಿ. ನೀವು ನೋಡಿದ್ದೀರಾ, ನೋಡಿಲ್ವಾ, ಅಥವಾ ನಂಬ್ತೀರಾ ನಂಬಲ್ವಾ ಅಂದ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. Okay, bye.